ಒಬ್ಬ ಮಹಿಳೆನ ನಾವು ಅಂಗನವಾಡಿ ಕರ್ಕೊಂಬಂದು ಅಲ್ಲಾದರೂ ಅವರಿಗೆ ಸರಿಯಾದ ಬಾಣಂತಿ ಊಟ ಕೊಡೋದಾಯಿತು ಅಥವಾ ರೇಷನ್ನ ಅವ್ರ ಮನೆಗೆ ತಲುಪಿಸ್ತಾ ಇದ್ದೀವಿ, ಹೌದ್ರಾ?
Yes ma'am, yes ma'am.
So ಇದರಲ್ಲಿ first from the time pregnant mother ಇರ್ತಾಳಲ್ಲ, ಅಲ್ಲಿಂದ ಅಡಾಲಸೆಂಟ್ ಚೈಲ್ಡಿಗೆ ಅದು ಎಂಟೈರ್ ಟೀಮ್ ಯಾರ್ಯಾರು ಇನ್ವಾಲ್ವ್ ಇದ್ದಾರ ಎಲ್ಲದೂ ಒಂದು ಇಂಟಿಗ್ರೇಟೆಡ್ ಅಪ್ರೋಚ್ ಆಗಲಿ.
ಹೌದು. ಸರಿ.
ಇಲ್ಲಿ ನಂಬರ್ಸು ಹೆಚ್ಚು ಕಮ್ಮಿ ಆಗ್ತಾ ಇದೆ, ಅಷ್ಟು ನಂಬರ್ಸ್ ಇರೋದಿಲ್ಲ ಗರ್ಭಿಣಿಯರದು. ಅದನ್ನು ಕ್ರಾಸ್ ಚೆಕ್ ಮಾಡಬೇಕು, ಸಡನ್ ವಿಸಿಟ್ ಮಾಡಿಕೊಂಡು ಆ ನಂಬರ್ಸ್ ಸರಿ ಇದೆನಾ ಇಲ್ಲ ಅಂತ ಬೇಕಾಗಿದೆ. ಆಮೇಲೆ ಇನ್ನೊಂದು, ನೀವು ಅವರಿಗೆ ಅಲಾಂಗ್ ವಿತ್ ಡಯಟ್ ಪ್ರಿಪ್ರೇಷನ್ ಬಗ್ಗೆ ಹೇಳಿದ್ರಿ.
Yes.
ಈಗ ಹಾಲು ಉಣಿಸೋ ತಾಯಿ ಆರು ತಿಂಗಳಾದ್ಮೇಲೆ ಬೇರೆ ಬೇರೆ ಸಾಲಿಡ್, ಸೆಮಿ ಸಾಲಿಡ್ ಫುಡ್ಸಿಗೆ ಇಂಟ್ರೊಡ್ಯೂಸ್ ಮಾಡ್ತೀವಿ ಬೇಬಿನ.
ಎಸ್.
ಸೊ ಆ ರೀತಿ ಇಂಟ್ರೊಡ್ಯೂಸ್ ಮಾಡಿದಾಗ ತಾಯಿ ಯಾವ ರೀತಿ ನೀವು ಕೊಡ್ತಾ ಇರುವಂತಹ ಗೈಡ್ಲೈನ್ಸು, ಎಜುಕೇಷನ್ನ ಅದನ್ನು over the next one year follow up ಮಾಡಿ ಕರೆಕ್ಟಾಗಿ. ನಿಮ್ಮ ಆಶಾ ವರ್ಕರ್ಸು, ಅಂಗನವಾಡಿಯವರು ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ.
ಹಾಗೆ.
ಸೊ ಅವರೆಲ್ಲರನ್ನೂ ಇನ್ವಾಲ್ವ್ ಮಾಡಿಕೊಂಡು ಆಮೇಲೆ ನಮ್ಮ ಎಸ್ ಎಚ್ ಜಿ ಮಹಿಳೆಯರನ್ನ ಇವ್ರನ್ನೂ ಕೂಡ ಇದರಲ್ಲಿ ಬಳಸ್ಬೋದಾ ಅಂತ ನೋಡಿ ಇನ್ಸೆಂಟಿವ್ಸ್ ಕೊಟ್ಟು ಟ್ರೈನಿಂಗ್ ಸೆಷನ್ ಅಟೆಂಡ್ ಮಾಡಲಿ ಅವರು.
ಎಸ್ ಮ್ಯಾಮ್.
ಅಟೆಂಡ್ ಮಾಡಿ ಈಗ ನಾವು ನಲ್ಲಿ ರಿಪೇರಿ ವರ್ಕು, ಆಮೇಲೆ ಕಲೆಕ್ಷನ್, ಟ್ಯಾಕ್ಸ್ ಕಲೆಕ್ಷನ್ ಯೂಸ್ ಮಾಡ್ತಾ ಇದ್ದೀವಿ ಕಸ ಇದ್ರ ಬಗ್ಗೆ. ಸೊ ಅದ್ರ ಜೊತೆಗೆ ಆರೋಗ್ಯದ ಬಗ್ಗೆ ಯಾವ ರೀತಿ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ನ ಎನ್ಹ್ಯಾನ್ಸ್ ಮಾಡಲಿಕ್ಕೆ ಈ ಎಸ್ ಎಚ್ ಜಿಸ್ನ ನಾವು ಬಳಸ್ಕೋಬೋದು ಅಂತ. ಯಾಕಂದರೆ ಎಸ್ ಎಚ್ ಜಿ ದೊಡ್ಡ ಸ್ಟ್ರೆಂತ್, ಎಷ್ಟು ಜನ ಮಹಿಳೆಯರಿದ್ದಾರೆ ಎಸ್ ಎಚ್ ಜಿನಲ್ಲಿ. ಸೊ ಅದನ್ನು ನಾವು ಹೇಳ್ಕೊಟ್ಟಿರೋದನ್ನ ಎಷ್ಟು ಮಟ್ಟಿಗೆ ಪಾಲಿಸ್ತಾ ಇದ್ದಾರೆ ಅಂತ ಅದು ಬೇಕಾಗಿದೆ. ಆಮೇಲೆ ಅಲ್ಲಿ ಹಿರಿಯರು, ಅಮ್ಮ ಅಜ್ಜಿ ಇರ್ಬೋದು ಅಥವಾ ಹಿರಿಯರು ಯಾರು ಇರ್ತಾರೋ, ತಾಯಿನ ಕೆಲ್ಸಕ್ಕೆ ಹೋಗ್ತಾಳೆ ಅಂದರೆ ಅಲ್ಲಿರೋರು ಯಾರಿದ್ದಾರೆ, ಮಗುಗೆ ಸರಿಯಾಗಿ ಬೆಳವಣಿಗೆಗೆ ಆಗ್ತಾ ಇದ್ದಾನೆ ಇಲ್ಲ, ಅವ್ರ ಪ್ರಿಪ್ರೇಷನ್ನು ಸಪೋರ್ಟ್ ಅಂತ ಒಂದು. ಶಾಲೆಗೆ ಬಂದ ತಕ್ಷಣ ಶಾಲೆಯಲ್ಲಿ ಒಂದು ಹೊತ್ತು ಊಟ ಇದ್ದು ಸರಿಯಾಗಿ ಕೊಡ್ತೀವಿ ನಾವು. ಎಷ್ಟು ಜನ ಸ್ಯಾಮ್ ಮ್ಯಾಮ್ ಮಕ್ಕಳಿದ್ದಾರೆ ನಮ್ಮ ಡಿಸ್ಟ್ರಿಕ್ಟ್ನಲ್ಲಿ?
ಇಪ್ಪತ್ತೇಳು ಸ್ಯಾಮ್ ಇದೆ.
ಭಾಳ ದೊಡ್ಡ ನಂಬರ್ಸ್ ಆಯಿತು. ಮತ್ತು ಅದ್ರ ಬಗ್ಗೆ ಏನು ಕ್ರಮ ತೊಗೊಂಡಿದ್ದೀರಾ? ಅಲ್ಲಿ you have to intensively work. ನಮ್ಮ ರಿಸೋರ್ಸಸ್ನ ಜಾಸ್ತಿ ಹಾಕಿ ಆ ನಂಬರ್ಸ್ ಕಡಿಮೆ ಆಗಬೇಕು. ಅಲ್ಲಿರುವಂತಹ ಫುಡ್ ಪ್ರಾಕ್ಟೀಸಿಂದ ಅದೇ ಜಿಲ್ಲೆಯಲ್ಲಿ ರೆಗ್ಯುಲರ್ ಆಗಿ ಅಲ್ಲೇ ನಮಗೆ ಮ್ಯಾಮ್ ಸ್ಯಾಮ್ ನಂಬರ್ಸ್ ಜಾಸ್ತಿ ಬರ್ತಾ ಇದ್ದಾವ ಇಲ್ಲ, ಒಂದು ಸೆಟ್ ಪ್ಯಾಟರ್ನ್ ಇದೆನಾ ಇಲ್ಲ ಅನ್ನೋದನ್ನ ನಾವು ಚೆಕ್ ಮಾಡಬೇಕಾಗಿದೆ. ಆ ಥರ ಪ್ಯಾಟರ್ನ್ ಇದಾರ ಏನಾದರೂ? ಈ ಒಂದು ಹಳ್ಳಿಗಳು ಅಥವಾ ಈ ತಾಂಡ, ಈ ತಾಲೂಕಿನಲ್ಲೇ ಮ್ಯಾಮ್ ಸ್ಯಾಮ್ ಜಾಸ್ತಿ ಇದ್ದಾರೆ, ಯಾಕಂದ್ರೆ ಆರ್ಥಿಕ ಪರಿಸ್ಥಿತಿ ಈ ರೀತಿ ಇದೆ ಅಂದರೆ ನಾವು ಆಸ್ ಸಿಟ್ಟಿಂಗ್ ರೆಪ್ರೆಸೆಂಟೇಟಿವ್ ಸರ್ಕಾರದಿಂದನೂ ಡಿಸೈಡ್ ಮಾಡಿ ಅವರಿಗೆ ಸ್ಪೆಷಲ್ ಇದನ್ನ ಪ್ಯಾಕೇಜ್ ಏನಾದರೂ ಮಾಡಿ ಆ ಮಕ್ಕಳು ಆ ಮ್ಯಾಮ್ ಸ್ಯಾಮಿಂದ ಹೊರಗೆ ಬರಬೇಕು, ನಾರ್ಮಲ್ ವೆಯ್ಟಿಗೆ ಬರಬೇಕು, ನಾರ್ಮಲ್ ಗ್ರೋತ್ ಪ್ಯಾಟರ್ನ್ಸಿಗೆ ಬರಬೇಕು. ಆ ರೀತಿ ಸ್ಟೆಪ್ಸ್ ತಗೋಬೇಕಾಗುತ್ತೆ.